ಇಂದಿನ ನಮ್ಮ ಈ ಆಳವಾದ ಚರ್ಚೆಗೆ ಸ್ವಾಗತ. ನಮ್ಮ ಮುಂದಿರೋ ಮೂಲದಲ್ಲಿ ಒಂದು ತುಂಬ ನೇರವಾದ ಪ್ರಶ್ನೆ ಇದೆ, ಆದರೆ ಅಷ್ಟೇ ಗಹನವಾದದ್ದು ಕೂಡ. ದೇವರು ಇದ್ದಾನೆಯಾ? ಒಂದು ವೇಳೆ ಇದ್ರೆ ಈ ಜೀವನದಲ್ಲಿ ಆ ದೈವಿಕತೆಯನ್ನ, ಅದನ್ನ ಅರಿತುಕೊಳ್ಳೋದು ಹೇಗೆ ಸಾಧ್ಯ? ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಹೌದು, ಖಂಡಿತ. ಈ ಮೂಲ ಇದೆಯಲ್ಲ, ಇದು ದೇವರು, ಆತ್ಮ, ಆಮೇಲೆ ನಮ್ಮ ನಂಬಿಕೆಗಳು, ಇದರ ಬಗ್ಗೆ ಶತಮಾನಗಳಿಂದ ನಮ್ಗಿರೋ ಕಲ್ಪನೆಗಳನ್ನೇ ಪ್ರಶ್ನೆ ಮಾಡುತ್ತೆ.
ಓ.
ಇದು ದೇವ್ರೇ ಇಲ್ಲ ಅಂತ ನೇರವಾಗಿ ಹೇಳಲ್ಲ, ಆದ್ರೆ ಈ ಪರಿಕಲ್ಪನೆಗಳೆಲ್ಲ ಮನುಷ್ಯನ ಮನಸ್ಸಲ್ಲಿ ಎಲ್ಲಿಂದ ಬಂತು, ಹೇಗೆ ಹುಟ್ಕೊಳ್ತು, ಅದರ ಮೂಲ ಏನು ಅಂತ ಶೋಧಿಸೋಕೆ ಪ್ರಯತ್ನ ಮಾಡುತ್ತೆ.
ಸರಿ ಸರಿ. ಹಾಗಾದ್ರೆ ಬನ್ನಿ, ಇದರ ಆಳಕ್ಕೆ ಇಳಿಯೋಣ. ಈ ಮೂಲದಲ್ಲಿ ಅಡಗಿರೋ ಮುಖ್ಯವಾದ ಒಳನೋಟಗಳು ಏನು? ಮುಖ್ಯವಾಗಿ ಯಾರು ಯಾರನ್ನ ಸೃಷ್ಟಿ ಮಾಡಿದ್ದು? ದೇವರೇ ನಮ್ಮನ್ನ, ಅಥವಾ ನಮ್ಮ ಆಲೋಚನೆಗಳು ನಾವೇ ದೇವರನ್ನ ಸೃಷ್ಟಿ ಮಾಡ್ಕೊಂಡ್ವಾ?
ಇಲ್ಲೊಂದು ತುಂಬಾ ಏನಂತಾರೆ, ಕುತೂಹಲಕಾರಿ ವಾದ ಇದೆ. ಮೂಲ ಏನ್ ಹೇಳುತ್ತೆ ಅಂದ್ರೆ, ಈಗ ನಾವು ದೇವ್ರು ಸರ್ವಶಕ್ತ, ಎಲ್ಲ ತಿಳಿದವನು, ಕರುಣಾಮಯಿ ಅಂತೆಲ್ಲ ನಂಬ್ತೀವಲ್ಲ?
ಹೌದು.
ಹಾ, ಹಂಗೆ ಆ ದೇವ್ರು ನಮ್ಮನ್ನ ಸೃಷ್ಟಿ ಮಾಡಿದ್ರೆ ನಮ್ಮ ದಿನನಿತ್ಯದ ಜೀವನದಲ್ಲಿ ಯಾಕೆ ಎಷ್ಟೊಂದು ಕಷ್ಟ ಇದೆ, ಸಂಕಟ, ಗೊಂದಲ ಎಲ್ಲ ಯಾಕೆ?
ಹಾ, ಕರೆಕ್ಟ್.
ನಾವು ಆ ದೇವರ ಪ್ರತಿರೂಪವೇ ಆಗಿದ್ರೆ ನಾವು ಇನ್ನೂ ಸ್ವಲ್ಪ ಪರ್ಫೆಕ್ಟ್ ಆಗಿರ್ಬೇಕಿತ್ತು ಅಲ್ವಾ?
ಇದು ನಿಜಕ್ಕೂ ಕಾಡೋ ಪ್ರಶ್ನೆ. ಇದಕ್ಕೆ ಮೂಲದಲ್ಲಿ ಏನು ಉತ್ತರ ಇದೆ?
ಮೂಲ ಏನ್ ಸೂಚಿಸುತ್ತೆ ಅಂದ್ರೆ, ಬಹುಶಃ ಮನುಷ್ಯನೇ ತನ್ನ ಭಯ, ಅಭದ್ರತೆ, ಆಮೇಲೆ ಮುಂದೇನಾಗುತ್ತೋ ಅನ್ನೋ ಚಿಂತೆ, ಇವೆಲ್ಲದರಿಂದ ಒಂದು ರಕ್ಷಣೆ ಬೇಕು ಅಂತ ಒಂದು ಶಕ್ತಿಯನ್ನ ಕಲ್ಪಿಸ್ಕೊಂಡಿರ್ಬೋದು. ಅದೇ ದೇವ್ರು.
ಓಹೋ.
ಉದಾಹರಣೆಗೆ ನೋಡಿ, ಭಾರತದಲ್ಲಿ ಸುಮಾರು 3 ಲಕ್ಷಕ್ಕೂ ಹೆಚ್ಚು ದೇವತೆಗಳ ಉಲ್ಲೇಖ ಇದೆ ಅಂತಾರೆ.
ಹೌದಾ?
ಹೌದು. ಮತ್ತೆ ಪ್ರತಿ ಹಳ್ಳಿಗೂ ಹೋದ್ರೆ ಅಲ್ಲೊಂದು ಬೇರೆ ದೇವ್ರು. ಈ ತರಹ ಈ ಅಗಾಧವಾದ ವೈವಿಧ್ಯತೆ ಇದೆಯಲ್ಲ, ಇದೇ ಒಂದ್ ರೀತಿಲಿ ಇದು ದೈವಿಕ ಸತ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ಮನುಷ್ಯನ ಕಲ್ಪನೆಯೇನೋ ಅನ್ನೋ ವಾದಕ್ಕೆ ಬಲ ಕೊಡುತ್ತೆ.
ಅಂದ್ರೆ ನಮ್ಮ ಆಲೋಚನೆನೇ ಒಂದು ಶಕ್ತಿನ ಕಲ್ಪಿಸ್ಕೊಂಡು ಆಮೇಲೆ ಅದಕ್ಕೆ ಪೂಜೆ ಮಾಡೋದು. ಇದು ವಿಚಿತ್ರ ಅಲ್ವಾ? ಒಂದ್ ರೀತಿ ನಮ್ಮ ಸೃಷ್ಟಿಗೆ ನಾವೇ ತಲೆಬಾಗಿದ ಹಾಗೆ.
ಖಂಡಿತ. ಇದೊಂದು ದೊಡ್ಡ ವಿಪರ್ಯಾಸ ಅಂತ ಮೂಲ ಹೇಳುತ್ತೆ. ಆಲೋಚನೆ ದೇವರನ್ನ ಸೃಷ್ಟಿ ಮಾಡುತ್ತೆ, ಆಮೇಲೆ ತಾನು ಸೃಷ್ಟಿ ಮಾಡಿದ್ದಕ್ಕೆ ಶರಣಾಗುತ್ತೆ. ಈಗ ನೋಡಿ, ತಿರುಪತಿಗೆ ಹೋಗಿ ದುಡ್ಡಾಕ್ತೀವಿ, ಹಾರ ಹಾಕ್ತೀವಿ. ಇದೆಲ್ಲ ನಿಜವಾಗ್ಲೂ ದೇವರಿಗೆ ಬೇಕಾ?
ಹೌದು, ಯೋಚನೆ ಮಾಡಬೇಕಾದ ವಿಚಾರ.
ಅಥವಾ ಇದು ನಾವು ಮಾಡ್ಕೊಂಡಿರೋ ನಮ್ಮದೇ ಮಾನಸಿಕ ಸೃಷ್ಟಿಗೆ ನಾವು ಕೊಡ್ತಿರೋ ಕಾಣಿಕೆನಾ? ಈ ಮೂಲದ ಪ್ರಕಾರ ನಿಜವಾದ ಪವಿತ್ರತೆ ಇರೋದು ಈ ಹೊರಗಿನ ಆಚರಣೆಗಳಲ್ಲ, ಅದು ಪ್ರೀತಿಯಲ್ಲಿದೆ ಅಂತ ಹೇಳುತ್ತೆ.
ದೇವ್ರನ್ನ ಪ್ರೀತಿಸೋದ್ ಸುಲಭ, ಆದ್ರೆ ಜೊತೆಲಿರೋ ಮನುಷ್ಯರನ್ನ, ಬೇರೆ ಜೀವಿಗಳನ್ನ ಪ್ರೀತಿಸೋದಿದ್ಯಲ್ಲ, ಅದೇ ನಿಜವಾದ ದೈವಿಕತೆ ಅಂತ.
ಓಕೆ. ದೇವರ ಕಲ್ಪನೆಯನ್ನ ಈ ರೀತಿ ಪ್ರಶ್ನೆ ಮಾಡಿದ ಮೇಲೆ ಮೂಲ ನಮ್ಮ ಆಂತರಿಕ ನಂಬಿಕೆಗಳ ಕಡೆ ಗಮನ ಕೊಡುತ್ತೆ ಅನ್ಸುತ್ತೆ. ಆತ್ಮದ ಪರಿಕಲ್ಪನೆ ಬಗ್ಗೆ. ನಮ್ಮೊಳಗೆ ಶಾಶ್ವತವಾದ ಏನೋ ಒಂದು ದೈವಿಕ ಅಂಶ ಇದೆ ಅಂತ ನಂಬುತ್ತೀವಲ್ಲ?
ಹೌದು ಹೌದು. ಆದ್ರೆ ಇಲ್ಲೂ ಕೂಡ ಮೂಲ ಒಂದು ಮುಖ್ಯವಾದ ಪ್ರಶ್ನೆ ಎತ್ತುತ್ತೆ. ಈ ಆತ್ಮ ಇದೆ ಅಂತ ನಂಬೋದ್ರಿಂದ ನಿಜವಾದ ಉಪಯೋಗ ಏನು? ಅದರ ಮೌಲ್ಯವೇನು? ಈಗ ನೋಡಿ, ದಿನನಿತ್ಯದ ಜೀವನದಲ್ಲಿ ನಮಗೆ ದುಃಖ ಇರುತ್ತೆ, ಗೊಂದಲ, ಒಂಟಿತನ, ಭಯ, ಎಷ್ಟೊಂದು ಸಮಸ್ಯೆಗಳಿರುತ್ತೆ. ಇವೆಲ್ಲ ಇದ್ದಾಗ ಸುಮ್ನೆ ನನ್ನೊಳಗೆ ಆತ್ಮ ಇದೆ ಅನ್ನೋ ನಂಬಿಕೆ ಒಂದೇ ಹೇಗೆ ಸಹಾಯ ಮಾಡುತ್ತೆ?
ಸರಿ.
ಮೊದಲು ಈ ಕಷ್ಟಗಳಿಂದ, ಸಂಕಟಗಳಿಂದ ಪೂರ್ತಿಯಾಗಿ ಹೊರಗೆ ಬರೋ ದಾರಿನ ಕಂಡಿಡ್ಕೋಬೇಕು. ಆಗ ಸತ್ಯ ಏನು ಅನ್ನೋದು ತಾನಾಗೆ ಗೊತ್ತಾಗಬಹುದು. ಬಹುಶಃ ಕೇವಲ ನಂಬಿಕೆ ಇಟ್ಕೊಂಡ್ರೆ ಸಾಕಾಗಲ್ಲ ಅನ್ನೋದು ಮೂಲದ ವಾದ.
ಹಾಗಾದ್ರೆ ದಾರಿ ತೋರ್ಸೋಕೆ ಗುರುಗಳು, ನಾಯಕರು ಬೇಕಲ್ವಾ? ಈಗ ರಮಣ ಮಹರ್ಷಿಗಳಿರ್ಬೋದು, ರಾಮಕೃಷ್ಣ ಪರಮಹಂಸರು, ಇಂಥವರ ಉದಾಹರಣೆಗಳನ್ನ ಈ ಮೂಲ ಹೇಳ್ತಾ
ಹೇಳುತ್ತೆ, ಆದ್ರೆ ಸ್ವಲ್ಪ ಬೇರೆ ದೃಷ್ಟಿಕೋನದಿಂದ. ಮೂಲ ಏನ್ ಕೇಳುತ್ತೆ ಅಂದ್ರೆ, ನಮಗೆ ಗುರುಗಳು, ನಾಯಕರು ಅಂತ ಯಾಕೆ ಬೇಕು?
ಓಕೆ.
ಅವರ ಜೀವನ, ಅವ್ರೇನೋ ಸಾಧನೆ ಮಾಡಿದ್ರು ಅನ್ನೋದು, ಅದು ನಮಗೆ ಹೇಗೆ ಮುಖ್ಯ? ಅವರ ಅನುಭವ ಅವರದ್ದು, ನಮ್ಮದಲ್ಲ ಅಲ್ವಾ? ಅವರು ನಿಜವಾಗ್ಲೂ ಏನೋ ಸಾಧಿಸಿದ್ದಾರೆ ಅಂತ ನಮಗೆ ಹೇಗೆ ಖಚಿತವಾಗಿ ಗೊತ್ತು? ಮೂಲ ಏನ್ ಹೇಳುತ್ತೆ ಅಂದ್ರೆ, ಜೀವನ ಅನ್ನೋ ದಾರಿ ಇದೆಯಲ್ಲ, ಅದರಲ್ಲಿ ಪ್ರತಿಯೊಬ್ಬರು ಒಬ್ರೇ ನಡಿಬೇಕು. ತಮ್ಮ ದಾರಿಯನ್ನ ತಾವೇ ಕಂಡ್ಹಿಡ್ಕೋಬೇಕು.
ಅಂದ್ರೆ ಬೇರೆಯವ್ರ ಮೇಲೆ ಅವಲಂಬಿತರಾದ್ರೆ ನಾವು ದುರ್ಬಲರಾಗ್ತೀವಿ. ನಮ್ಮ ಅರಿವು, ನಮ್ಮ ಜವಾಬ್ದಾರಿಯಿಂದ ನಾವು ನಡೆದ್ರೆ ಶಕ್ತಿ ಬರುತ್ತೆ. ಸತ್ಯ ಅನ್ನೋದನ್ನ ಪದಗಳಲ್ಲಿ ಹಿಡಿದಿಡೋಕಾಗಲ್ಲ, ಅದನ್ನು ಅನುಭವಿಸ್ಬೇಕು ಅನ್ನೋ ಹಾಗೆ.
ನಿಖರವಾಗಿ. ಪರ್ಫೆಕ್ಟ್. ಈ ಚರ್ಚೆಯ ತಿರುಳೇ ಅದು. ದೇವರು, ಆತ್ಮ, ಗುರುಗಳು, ಈ ಅಧಿಕಾರದ ಬೇರೆ ಬೇರೆ ರೂಪಗಳ ಬಗ್ಗೆ ನಮಗಿರೋ ಮೂಲಭೂತ ನಂಬಿಕೆಗಳನ್ನ ಇನ್ನೊಮ್ಮೆ ಪರೀಕ್ಷಿಸ್ಕೊಳ್ಳಿ ಅಂತ ಈ ಮೂಲ ಪ್ರೇರೇಪಿಸುತ್ತೆ.
ಹೌದು.
ಇದು ರೆಡಿಮೇಡ್ ಉತ್ತರ ಕೊಡಲ್ಲ. ಬದಲಿಗೆ ನಾವೇ ಆಳವಾಗಿ ಯೋಚನೆ ಮಾಡೋಕೆ, ನಮ್ಮದೇ ಆದ ಶೋಧನೆ ಮಾಡೋಕೆ ದಾರಿ ಮಾಡ್ಕೊಡುತ್ತೆ.
ಹಾಗಾದ್ರೆ ಕೊನೆಯದಾಗಿ ಕೇಳುಗರು ಯೋಚಿಸಬೇಕಾದ ಒಂದು ವಿಷಯ. ನಮ್ಮ ನಂಬಿಕೆಗಳು ಎಲ್ಲಿಂದ ಬಂದಿವೆ? ಅವು ಹಿರಿಯರಿಂದ, ಸಂಪ್ರದಾಯದಿಂದ ಬಂದಿದ, ಅಥವಾ ನಮ್ಮೊಳಗಿನ ಭಯದಿಂದ ಹುಟ್ಟಿದ್ದ, ಅಥವಾ ನಮ್ಮದೇ ಸ್ವಂತ ನೇರವಾದ ಅನುಭವದಿಂದ ಬಂದಿದ್ದ? ಜೀವನದ ಈ ದೊಡ್ಡ ದೊಡ್ಡ ಪ್ರಶ್ನೆಗಳಿಗೆ ಉತ್ತರ ಹುಡ್ಕುವಾಗ ಪದಗಳ ಆಚೆಗೆ ಯೋಚಿಸೋದು, ಬೇರೆಯವರ ಮೇಲಿನ ಅವಲಂಬನೆಯಿಂದ ಬಿಟ್ಟು ಸಂಪೂರ್ಣವಾಗಿ ನಮ್ಮ ಸ್ವಂತ ಜವಾಬ್ದಾರಿಯಿಂದ ಮುಂದೆ ಸಾಗೋ ಸಾಧ್ಯತೆ ಇದೆಯಲ್ಲ, ಅದರ ಬಗ್ಗೆ ಆಲೋಚಿಸ್ಬೋದೇನೋ ಅಲ್ವಾ?